ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಅಮಾವಾಸ್ಯೆ ದಿನ ಯಾವ ಒಂದು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಒಂದು ಜೀವನದ ಎಷ್ಟೋ ಕಷ್ಟಗಳು ಕಳೀತವೆ, ಹಾಗೆ ಯಾವ ವಸ್ತುಗಳನ್ನು ಆ ಒಂದು ಅಮಾವಾಸ್ಯೆ ದಿನ ದಾನ ಮಾಡೋದು ಭಾಳನೇ ಶ್ರೇಷ್ಠ, ಹಾಗೆ ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಯಾವ ವಸ್ತುಗಳನ್ನು ಅಮಾವಾಸ್ಯೆ ದಿನ ಮನೆಗೆ ತರಬಾರ್ದು ಅನ್ನೋದರ ಕುರಿತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಮಾವಾಸ್ಯೆ ಅಂತಂದ್ರೇ ಲಕ್ಷ್ಮಿಯ ಒಂದು ಪೂಜೆಗೆ ಬಹಳನೇ ಶ್ರೇಷ್ಠ, ಅತ್ಯಂತ ಶಕ್ತಿಯುತವಾದ ಒಂದು ದಿನ ಅಂತಂದ್ರೇ ಈ ಒಂದು ಅಮಾವಾಸ್ಯೆ. ಇಂಥ ಒಂದು ಅಮಾವಾಸ್ಯೆಯ ಒಂದು ದಿನ ಈ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ದೊರೆತು ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮಿಗೆ ಪ್ರಿಯವಾದಂತಹ ಈ ಒಂದು ಕೆಲಸಗಳನ್ನು ತಪ್ಪದೇ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಹಾಗಾದರೆ ಯಾವ ಒಂದು ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅನ್ನೋದಾದರೆ, ಕೆಲವು ವಸ್ತುಗಳನ್ನು ಅಮಾವಾಸ್ಯೆಯ ಒಂದು ದಿನ ದಾನ ಮಾಡೋದ್ರಿಂದ ಭಾಳನೇ ಶ್ರೇಷ್ಠ. ಯಾವುದು ಅಂತಂದರೆ, ಒಂದನೇದು ಕಂಬಳಿ. ಕಂಬಳಿಯನ್ನು ದಾನ ಮಾಡೋದ್ರಿಂದನೂ ಕೂಡ ಯಾವುದೇ ಒಂದು ಪಿತೃದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಹಾಗಾದರೆ ಯಾರಿಗೆ ದಾನ ಮಾಡಬೇಕು ಅಂತಂದಾದರೆ, ರಸ್ತೆಯ ಬದಿಯಲ್ಲಿ ಮಲಗಿರ್ತಾರೆ, ಚಳಿಯಿಂದ ನಡುಗ್ತಾ ಇರ್ತಾರಲ್ಲ, ಅಂತಹ ಕಡು ಬಡವರಿಗೆ, ಅಗತ್ಯವಾಗಿರುವವರಿಗೆ ಮಾತ್ರ ನಾವು ದಾನವನ್ನು ಕೊಟ್ಟಾಗ ಅದರ ಒಂದು ಪೂರ್ಣ ಫಲ ನಮಗೆ ದೊರೆಯುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಳಸಿದಂತಹ ಯಾವುದೇ ಹಾಸಿಗೆಯನ್ನು ನಾವು ದಾನವಾಗಿ ಕೊಡಬಾರ್ದು. ಕೊಡೋದಾದರೆ ಹೊಸದಾಗಿ ತಂದು ದಾನವನ್ನು ಕೊಡೋದ್ರಿಂದ ಬಹಳನೇ ಶ್ರೇಷ್ಠ. ಇನ್ನು ಅದೇ ರೀತಿಯಾಗಿ ಅಕ್ಕಿಯನ್ನು ಕೂಡ ದಾನವಾಗಿ ಕೊಡೋದು ಬಹಳನೇ ಶ್ರೇಷ್ಠ. ಅಕ್ಕಿ ಅಂತಂದ್ರೇನು ಕೂಡ ಒಂದು ಚಂದ್ರ ಸಂಕೇತ. ಹಾಗೆ ಈ ಒಂದು ಅಕ್ಕಿಯನ್ನು ದಾನವಾಗಿ ನೀಡೋದ್ರಿಂದ ಪಿತೃದೋಷ ಇರ್ಬೋದು, ಯಾವುದೇ ಒಂದು ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಆರ್ಥಿಕವಾಗಿ ಅನೇಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ತರಕಾರಿಗಳನ್ನು, ಅಂದರೆ ಅತಿ ಕಡು ಬಡವರಿಗೆ ತರಕಾರಿಯನ್ನು ಕೂಡ ದಾನವಾಗಿ ಕೊಡೋದ್ರಿಂದನೂ ಕೂಡ ಒಂದು ಅಮಾವಾಸ್ಯೆ ದಿನ ದಾನವಾಗಿ ಕೊಡೋದ್ರಿಂದ ಒಳ್ಳೆಯ ಒಂದು ಶುಭ ಫಲಗಳು ನಮಗೆ ದೊರೆಯುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಛತ್ರಿಯನ್ನು ಕೂಡ ನಾವು ದಾನವಾಗಿ ಕೊಡಬೇಕು. ಇದರಿಂದನೂ ಕೂಡ ಒಳ್ಳೆಯ ಒಂದು ಫಲಗಳು ಸಿಗುತ್ತೆ. ಛತ್ರಿ ಅಂದ್ರೇ ಒಂದು ನೆರಳಿನ ಒಂದು ಸಂಕೇತ. ಹಾಗಾಗಿ ಈ ಒಂದು ಛತ್ರಿಯನ್ನು ದಾನವಾಗಿ ಕೊಡೋದ್ರಿಂದನೂ ಕೂಡ ಒಂದು ಒಳ್ಳೆಯ ಒಂದು ಫಲಗಳು ನಮಗೆ ಲಭಿಸುತ್ತದೆ. ಇನ್ನು ಅದೇ ರೀತಿಯಾಗಿ ಎಳ್ಳನ್ನು ಕೂಡ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಶನಿವಾರ ಆಗಿರ್ಬೋದು, ಎಳ್ಳನ್ನು ಕೂಡ ಕಡು ಬಡವರಿಗೆ ಆಗಿರ್ಬೋದು ಅಥವಾ ಬ್ರಾಹ್ಮಣರಿಗೆ ದಾನವಾಗಿ ಕೊಡೋದ್ರಿಂದ ನಮ್ಮ ಒಂದು ಸಾಡೆ ಸಾತಿ ಆಗಿರ್ಬೋದು, ಶನಿ ಒಂದು ಕಾಟದಿಂದ ನಾವು ಮುಕ್ತಿ ಒಂದು ನಮ್ಮ ಒಂದು ಜೀವನದಲ್ಲಿ ಎಷ್ಟೋ ಕಷ್ಟಗಳು ಕಳೀಲಿಕ್ಕೆ ಈ ಎಲ್ಲ ವಸ್ತುಗಳನ್ನು ಪಿತೃದೋಷ ಕೂಡ ಹೋಗಿ ಮನೆ ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಆಗುತ್ತೆ. ಇನ್ನು ಅದೇ ರೀತಿ ಯಾವುದೇ ಕಾರಣಕ್ಕೂ ನಾವು ಅಮಾವಾಸ್ಯೆಯ ಒಂದು ದಿನ ಅಥವಾ ಶನಿವಾರದ ದಿನ ಯಾವುದೇ ಕಾರಣಕ್ಕೂ ಕತ್ತರಿಯನ್ನು ಕೂಡ ಮನೆಗೆ ತರಬಾರ್ದು. ಇದರಿಂದ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತವೆ, ಮನೆಯಲ್ಲಿ ಕಲಹಗಳು ಕೂಡ ಜಾಸ್ತಿ ಆಗ್ತವೆ. ಹಾಗಾಗಿ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಚೂಪಾದ ವಸ್ತುಗಳನ್ನು ಆಗಿರ್ಬೋದು, ಅದೇ ರೀತಿಯಾಗಿ ಚಾಕು, ಕತ್ತರಿ ಇಂಥ ಒಂದು ವಸ್ತುಗಳನ್ನು, ಸೂಜಿ ಆಗಿರ್ಬೋದು, ಇಂಥ ಚೂಪಾದ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಮನೆಯಲ್ಲಿ ಆರ್ಥಿಕ ಕುಂಠಿತ ಆಗುತ್ತೆ, ಕಷ್ಟಗಳು ಬರಲಿಕ್ಕೆ ಆರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ತರಲೇಬಾರ್ದು. ಇನ್ನು ಅದೇ ರೀತಿಯಾಗಿ ಊದುಬತ್ತಿಯನ್ನು ಕೂಡ ನಾವು ಪೂಜೆಗೆ ಅಂತ ಅಮಾವಾಸ್ಯೆ ದಿನ ತರ್ತಾ ಇರ್ತೀವಿ. ಆದರೆ ಅಮಾವಾಸ್ಯೆ ದಿನ ಈ ಊದುಬತ್ತಿಗಳನ್ನು ಕೂಡ ಮನೆಗೆ ತರೋದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಈ ಎಲ್ಲ ವಸ್ತುಗಳನ್ನು ಮನೆಗೆ ತರಬಾರ್ದು ಅಮಾವಾಸ್ಯೆಯ ಒಂದು ದಿನ. ಇನ್ನು ಅದೇ ರೀತಿಯಾಗಿ ಅದೇ ಅಮಾವಾಸ್ಯೆಯ ದಿನ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ವಸ್ತುಗಳನ್ನು ತರೋದ್ರಿಂದ ಲಕ್ಷ್ಮಿಯ ಒಂದು ಸಂತೃಪ್ತಿಯಾಗಿ ಆ ಒಂದು ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಹಾಗಾದರೆ ಯಾವ ವಸ್ತುಗಳು ಅಂತಂದರೆ ಲಕ್ಷ್ಮಿಯ ಪ್ರಿಯವಾಗಿರುವಂಥ ಮಲ್ಲಿಗೆ ಹೂವಾಗಿರ್ಬೋದು, ಹಾಲಾಗಿರ್ಬೋದು, ಹಾಲಿನ ಉತ್ಪನ್ನಗಳು ಅಂದರೆ ಮೊಸರು, ತುಪ್ಪ ಇಂಥ ಒಂದು ವಸ್ತುಗಳನ್ನಾಗಿರ್ಬೋದು, ಅಥವಾ ಕಲ್ಲುಪ್ಪನ್ನು ಕೂಡ ಲಕ್ಷ್ಮಿಗೆ ಬಹಳನೇ ಪ್ರಿಯಕರವಾದ ಈ ವಸ್ತುಗಳನ್ನು ತನ್ನಿ. ಲಕ್ಷ್ಮಿಯ ಒಂದು ಅನುಗ್ರಹ ಸದಾ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. So thank you for watching this video.